Hi friends, welcome to UR kitchen. ಇವತ್ತು ನಾನು ಎಲ್ಲ ಮಿಕ್ಸ್ ಸಾಂಬಾರ್, ಸೊಪ್ಪಿನ ಸಾಂಬಾರು ಮಾಡೋ ತೋರಿಸ್ತಾ ಇದ್ದೀನಿ. ತೊಗರಿಬೇಳೆ, ಕಡಲೆಕಾಳು, ಹೆಸರು ಕಾಳು ಮೂರನ್ನು ನಾನು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪನ್ನು ಸಹ ನಾನು ಎಲ್ಲ ಥರ ಸೊಪ್ಪು, ಸಬ್ಬಸಿಗೆ, ದಂಟು, ಎಳ್ಳರವೆ, ಮೆಂತೆ ಇಷ್ಟು ಸೊಪ್ಪನ್ನು ತಗೊಂಡಿದ್ದೀನಿ. ಹಾಗೆ ನಾನೀಗ ಕಾಳೆಲ್ಲ ತೊಳೆದು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಯಲ್ಲೇ ನಾನು ಸೊಪ್ಪು ಸಹ ಕುಕ್ಕರಿಗೆ ಹಾಕಿದ್ದೆ ತೊಳೆದ್ಬಿಟ್ಟು. ಹಾಗೆ 2 ಚಮಚ ನೀರನ್ನು ಹಾಕಿ ಉಪ್ಪನ್ನ 1 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪೌಡ್ರು ಎಲ್ಲವನ್ನು ಸೇರಿ ಈಗ ನಾನು ಕುಕ್ಕರಿಗೆ ಇಡ್ತಾಯಿದ್ದೀನಿ. ಕುಕ್ಕರಲ್ಲಿ ಒಂದು 4-5 ವಿಸಲ್ ಬಿಡಬೇಕು, ಫುಲ್ ಹಣ್ಣಾಗಿ ಬೇಯಬೇಕು ಎಲ್ಲವನ್ನು. ನಾನು ಮಸಾಲೆ ಏನು ರುಬ್ಬ ಹಾಕ್ತಾ ಇಲ್ಲ, ಎಲ್ಲವನ್ನು ಒಗ್ಗರಣೆ ಹಾಕಿ ಮಾಡ್ತಾಯಿದ್ದೀನಿ ಸಾಂಬಾರು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿದೆ. ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಇವೆಲ್ಲವನ್ನು ಇಷ್ಟು ಸ್ವಲ್ಪ ಬೇಯಬೇಕು. ನಂತರ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು, ನೀವು ಸಹ ಮಾಡಿ ನೋಡಿ. ಹಾಗೆ ಸಣ್ಣಗೆ ಹೆಚ್ಚಿರೋ ಟೊಮೊಟೊನ ಹಾಕಿ ನಾನೀಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು 2 ಸ್ಪೂನ್ ಹಾಕ್ತಾ ಇದ್ದೀನಿ ನಾನು. ಸೊಪ್ಪು ಬೇಕು 1 ಸ್ಪೂನ್ ಉಪ್ಪು ಹಾಕಿದ್ದೆ, ಇಲ್ಲೂ ನೆಕ್ಸ್ಟ್ ಉಪ್ಪು ಎಷ್ಟು ಬೇಕಂತ ಅಷ್ಟು ಹಾಕಿದೆ ಈಗ. ಹಾಗೆ ನಾನು ಹುಣಸೆ ಹಣ್ಣು, ಒಂದು ಲಿಂಬೆ ಹಣ್ಣಷ್ಟು ಹುಣಸೆ ಹಣ್ಣು ಮತ್ತು ಶುಂಠಿ ಎರಡನ್ನೂ ನೀಟಾಗಿ ನೆನೆಸ್ಬಿಟ್ಟು ಈಗ ಹುಳಿಯನ್ನು ಹಿಂಡ್ತಾ ಇದ್ದೀನಿ ಒಗ್ಗರಣೆಯಲ್ಲೇ. ಹಾಗೆ ವೆಜ್ ಸಾಂಬಾರು ಪೌಡ್ರು 2 ಸ್ಪೂನ್ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಕಾಯಿ ಏನು ರುಬ್ಬ ಹಾಕ್ತಾ ಇಲ್ಲ. ಇದನ್ನೇ ಈಗ ಒಗ್ಗರಣೆಯನ್ನೇ ಸಾಫ್ಟಾಗಿ ಬೇಯಿಸ್ಬಿಟ್ಟು ಅದೇ ಮಸಾಲೆ ಐಟಮ್ಸಲ್ಲಿ ಫುಲ್ ರುಬ್ಬಿರೋ ಥರ ಆಗುತ್ತೆ ಈಗ ಮಸಾಲೆ ಐಟಮ್ಸ್ ಎಲ್ಲ. ಈಗ ಸೊಪ್ಪು ಬೆಂದಿರೋ ನೀರನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ನಂತರ ನೀಟಾಗಿ ಮಸಿಬೇಕು ಎಲ್ಲವನ್ನು, ಕಾಳು ಸೊಪ್ಪು ಎಲ್ಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಸಾಫ್ಟಾಗಿ ಆಗಬೇಕು.
ಆ ಪಾತ್ರೆಗೆ ನೀರು, ಸೊಪ್ಪು ಎಲ್ಲವನ್ನು ಹಾಕಿ ಈಗ ಕುದೀತಾ ಇರಬೇಕಾದ್ರೆ ಒಂದು ಕುದ್ದೆ ಆದಮೇಲೆ ನಾನೀಗ ಸಾಂಬಾರು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸಾರನ್ನು ನೀಟಾಗಿ ಜಾಸ್ತಿ ಹೊತ್ತು ಬೇಯಿಸಬೇಕು. ಈ ನೊರೆಯೆಲ್ಲ ಹೋಗೋವರೆಗೂ ಬೇಯಬೇಕು. ಯಾವುದೇ ಸಾಂಬಾರಾಗಲಿ ನೀಟಾಗಿ ಬೇಯಿಸಿದರೆ ಸಾಂಬಾರು ಹಾಳಾಗೋದಿಲ್ಲ, ತುಂಬ ಟೇಸ್ಟಾಗಿರುತ್ತೆ. ನೀವು ಸಹ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೇಲಿ ನಾನು ಮುದ್ದೆ ಕಾಂಬಿನೇಷನ್ ಮಾಡಿದ್ದೀನಿ. ಮುದ್ದೆ, ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಸಹ ಮಾಡಿ ನೋಡಿ. ಮುದ್ದೆ, ತುಪ್ಪ, ಸಾಂಬಾರನ್ನು ಹಾಕಿ ನಾನು ಮಾಡಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ. ನೀವು ಸಹ ಮಾಡಿ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.